ಅಪ್ರಾಪ್ತ ಬಾಲಕಿಯೊಬ್ಬಳ ರೈಲ್ವೆ ಪ್ಲಾಟ್ಫಾರಂ ಕಥೆ ಇದು. ಆರ್ಪಿಎಫ್ ರೈಲ್ವೆ ಪೊಲೀಸರ ಕಾರ್ಯಾಚರಣೆಯಲ್ಲಿ ಅಪ್ರಾಪ್ತೆಯನ್ನ ರಕ್ಷಿಸಲಾಗಿದೆ. ರಕ್ಷಣೆಗೆ ಒಳಗಾದ ಅಪ್ರಾಪ್ತೆಯ ಕಣ್ಣೀರ ಕಥೆ, ಪ್ಲಾಟ್ಫಾರಂನ ಕಥೆ. ರೈಲ್ವೆ ಪ್ಲಾಟ್ಫಾರಂನಲ್ಲಿ ಅಪ್ರಾಪ್ತ ಬಾಲಕಿಯೊಬ್ಬಳ ಕಥೆ ವ್ಯಥೆ ಇದು. ಆರ್ಪಿಎಫ್ ರೈಲ್ವೆ ಪೊಲೀಸರು ಆಕೆಯನ್ನ ರಕ್ಷಿಸಿದ್ದಾರೆ. ನವೆಂಬರ್ 6ರಂದು ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಲ್ಲಿ ಅಪ್ರಾಪ್ತೆ ಸಿಗ್ತಾಳೆ. ಸ್ಪೆಷಲ್ ರೈಡ್ನಲ್ಲಿದ್ದಂತಹ ಆರ್ಪಿಎಫ್ ಪೊಲೀಸರ ಕಣ್ಣಿಗೆ ಆ ಅಪ್ರಾಪ್ತೆ ಬೀಳ್ತಾಳೆ. ಆಕೆಯ ಪೂರ್ವಾಪರವನ್ನ ರೈಲ್ವೆ ಪೊಲೀಸರು ವಿಚಾರಣೆ ಮಾಡ್ತಾರೆ. ದೆಹಲಿಯ ಚಿಕ್ಕ ಪ್ರದೇಶವೊಂದರ ಮನೆಯಲ್ಲಿ ಕೂಡಿ ಹಾಕಲಾಗಿತ್ತು ಅನ್ನೋದನ್ನ ಆ ಅಪ್ರಾಪ್ತೆ ಹೇಳ್ತಾಳೆ. ಸತತ ಒಂದು ವರ್ಷ ಕೂಡಿ ಹಾಕಿ ವೇಷವಾಟಿಕೆ ಕೆಲಸಕ್ಕೆ ಆಕೆಯನ್ನ ಬಳಕೆ ಮಾಡಿಕೊಳ್ಳಲಾಗ್ತಾ ಇತ್ತಂತೆ. ವೇಷವಾಟಿಕೆ ಮನೆಯ ಬ್ರೋಕರ್ ಮುಸ್ಕಾನಳಿಂದ ಹಿಂಸೆ ಅಂತೆ ಪ್ರತಿದಿನವೂ. ಬಳಿಕ ಬೆಂಗಳೂರಿನ ಸ್ಪಾ ಒಂದಕ್ಕೆ ಆಕೆಯನ್ನ ಕರೆ ತಂದಿರ್ತಾರೆ ಪಾಪಿಗಳು. ಅಲ್ಲೂ ಒಂದು ವರ್ಷ ರೂಮಿನಲ್ಲಿ ಕೂಡಿ ಹಾಕಿ ವೇಷವಾಟಿಕೆ ದಂಧೆಯನ್ನ ನಡೆಸಿದ್ರಂತೆ. ಇತ್ತೀಚೆಗೆ ಪೊಲೀಸರು ಸ್ಪಾ ವೇಳೆ ದಾಳಿ ಮಾಡುವಂತಹ ಸೂಚನೆಯನ್ನ ನೀಡಿದ್ರು. ಬಾಲಕಿಯನ್ನ ರೈಲ್ವೆ ಸ್ಟೇಷನ್ಗೆ ಕರೆ ತಂದಿದ್ದ ಬ್ರೋಕರ್ ಮೆಜೆಸ್ಟಿಕ್ನ ರೈಲ್ವೆ ನಿಲ್ದಾಣದಲ್ಲಿಯೇ ಬಿಟ್ಟು ಇಬ್ರು ಪರಾರಿಯಾಗಿದ್ರಂತೆ. ಇತ್ತೀಚೆಗೆ ತನ್ನನ್ನ ಬೇರೆ ಕಡೆಗೆ ಮಾರಾಟ ಮಾಡಲು ಹುನ್ನಾರ ಕೂಡ ನಡೆದಿತ್ತು ಅಂತ ಅಪ್ರಾಪ್ತೆ ಹೇಳ್ಕೊಳ್ತಾಳೆ. ಪೋಕ್ಸೋ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಇಬ್ರಾಹಿಂ ಹಾಗೂ ಸ್ನೇಹಾಳನ್ನ ಸದ್ಯಕ್ಕೆ ಅರೆಸ್ಟ್ ಮಾಡಿದ್ದಾರೆ. ಪ್ರಕರಣ ಸಂಬಂಧ ಇಬ್ಬರನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ನವೆಂಬರ್ 6ರಂದು ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಲ್ಲಿ ಅಪ್ರಾಪ್ತೆ ಆರ್ಪಿಎಫ್ ಪೊಲೀಸರಿಗೆ ಸಿಗ್ತಾಳೆ, ಅವರ ಕಣ್ಣಿಗೆ ಬೀಳ್ತಾಳೆ. ಆಗ ಆಕೆಯ ಕಥೆ ಏನು ಅನ್ನೋದು ಗೊತ್ತಾಗತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.